ಮನೆಯಲ್ಲಿರುವ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗಬೇಕು. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರ್ಥಿಕ ಅಭಿವೃದ್ಧಿ, ಧನ ಲಾಭಗಳು ಆಗಬೇಕು. ವ್ಯಾಪಾರ ಮಾಡುವವರಿಗಾದರೂ ಕೂಡ ದೊಡ್ಡ ಮಟ್ಟದ ಲಾಭಗಳು ಆಗಬೇಕು. ಯಾವುದೇ ಒಂದು ವ್ಯವಹಾರಗಳು ಕೈ ಹಾಕಿದರೂ ಆ ವ್ಯವಹಾರದಲ್ಲಿ ಶೀಘ್ರ ಫಲ ಸಿಗಬೇಕು ಮತ್ತು ವ್ಯವಹಾರ ದೊಡ್ಡ ಮಟ್ಟಕ್ಕೆ ಬೆಳೆಯಬೇಕು ಅನ್ನುವುದಾದರೆ ನಾವು ತಿಳಿಸ್ಕೊಡುವ ರೀತಿಯಲ್ಲಿ ನಿಮ್ಮ ಮನೆಯ ಮೇಲ್ಭಾಗದಲ್ಲಿ ಅಂದರೆ ಬಾಗಿಲಿನ ಮೇಲೆ ಇದನ್ನು ಬಿಗಿಯಾಗಿ ಕಟ್ಟಬೇಕು. ಈ ಒಂದೇ ಒಂದು ವಸ್ತು ನಿಮ್ಮ ಮನೆ, ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಉದ್ಧಾರ ಮಾಡುತ್ತದೆ. ಏನೇ ಸಂಕಲ್ಪ ಮಾಡಿ ಬೇಡಿಕೊಂಡರೂ ಕೂಡ ಅದು ಆಗುತ್ತದೆ. ವ್ಯಾಪಾರ ವ್ಯವಹಾರಗಳು ಕೈ ಹಿಡಿಯುತ್ತದೆ. ಅದೇನನ್ನು ಕಟ್ಟಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಫಾಲೋ ಮಾಡ್ತಿಲ್ಲ ಅಂದರೆ ಮೊದಲು ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಇಂತಹ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಅನ್ನುವುದು ಆಗಲೇಬೇಕು. ಅದಕ್ಕಾಗಿ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ಕೊಡುವಂತಹ ಪ್ರತಿಯೊಂದು ಪರಿಹಾರವು ನಿಮ್ಮ ಬದುಕನ್ನು ಬದಲಾಯಿಸುತ್ತದೆ. ಜನ್ಮ ಜಾತಕಗಳ ವಿಶ್ಲೇಷಣೆಗಳನ್ನು ಮಾಡುತ್ತಾರೆ, ಮುಂದಿನ ಭವಿಷ್ಯವನ್ನು ಹೇಳುತ್ತಾರೆ. ಮನೆಯಲ್ಲಿ ಕಷ್ಟ ಇದೆ, ಅನಾರೋಗ್ಯವೂ ಇದೆ, ಆರ್ಥಿಕ ಅಭಿವೃದ್ಧಿಯಿಂದ ಕಂಗಾಲಾಗಿದ್ದೇವೆ. ಇದು ಮನೆಯಲ್ಲಿ ಪ್ರತಿನಿತ್ಯ ದಾಂಪತ್ಯ ಕಲಹಗಳು, ಜಗಳಗಳು, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಅತ್ತೆ ಸೊಸೆ ಜಗಳಗಳು, ಮನೆಗೆ ಯಾಕಾದರೂ ಹೋಗ್ತೀನೋ ನಾನು ಅಂತ ಅನ್ನಿಸುವ ಮಟ್ಟಿಗೆ ನಮ್ಮ ಮನೆ ಸದಾ ಕಷ್ಟದಿಂದ ಕೂಡಿದೆ. ಸಾಲಗಳು ಮಾಡಿದ್ದೇವೆ, ತೀರುತ್ತಿಲ್ಲ ಮತ್ತು ಬರಬೇಕಿದ್ದ ದುಡ್ಡು ಯಾರೂ ತಂದು ವಾಪಸ್ ಕೊಡ್ತಾ ಇಲ್ಲ. ಚೀಟಿ ದುಡ್ಡು ಯಾವುದೋ ಒಂದು ಮೋಸ ಆಗೋಗಿದೆ. ಗಿರುವಿಟ್ಟಿರುವ ಚಿನ್ನಗಳು ಮನೆಗೆ ಬಂದು ಸೇರುವಂತ ಆಗ್ತಾ ಇಲ್ಲ. ಏನಾದರೂ ಪರಿಹಾರ ಹೇಳಿ ಅಂದರೆ, ಹೌದು, ಇಲ್ಲೊಂದು ಇದೆ ನೋಡಿ, ಇದು ಅಂಕೋಲೆ ಕಡ್ಡಿ. ಈ ಅಂಕೋಲೆ ಕಡ್ಡಿಯನ್ನು ಪೂಜಿಸಿ ಭಕ್ತಿಯಿಂದ ಆರಾಧನೆ ಮಾಡಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲು ಅರಿಶಿಣದ ನೀರಿನಿಂದ ಅದನ್ನು ತೊಳೆದು ಕುಂಕುಮ ಮತ್ತು ಅರಿಶಿಣವನ್ನು ಹಚ್ಚಿ, ಗಂಧವನ್ನು ಹಚ್ಚಿ, ಭಸ್ಮವನ್ನು ಹಚ್ಚಿ ಅದಕ್ಕೆ ಒಂದು ಹೂವನ್ನು ಇಟ್ಟು ಪೂಜಿಸಿದ ನಂತರ ಸಂಕಲ್ಪ ಮಾಡಿಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಮನೆ ಮಂದಿ ಎಲ್ಲ ಸೇರಿ ನೀವು ಮನೆಯ ಮುಖ್ಯ ದ್ವಾರದ ಒಳಭಾಗವಾಗಿ ಅದನ್ನು ಬಿಗಿಯಾಗಿ ಗಂಟು ಹಾಕಿ ಕಟ್ಟಿ ಹಾಕಬೇಕು. ಈ ರೀತಿ ಕಟ್ಟುವುದರಿಂದ ಮನೆಗೆ ಹಿಡಿದಿರ್ತಕ್ಕಂತಹ ದರಿದ್ರ ದೋಷಗಳು ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಸಮಸ್ಯೆಗಳು ಬಗೆಹರಿಯುತ್ತದೆ. ನಿಮ್ಮ ಜೀವನದಲ್ಲಿ ಕಷ್ಟಗಳು ಇದ್ದಾಗ ಆ ಕಷ್ಟಗಳು ಮುಕ್ತಿಯನ್ನು ಪಡೆಯುತ್ತೀರಿ. ಎಷ್ಟೋ ದಿನ ಮನೆಯಲ್ಲಿ ತುಂಬಾ ತೊಂದರೆ, ಆರ್ಥಿಕ ಅಭಿವೃದ್ಧಿಗಳಾಗಬೇಕು, ಸಾಲದ ಸಮಸ್ಯೆಗಳು ಬಗೆಹರಿಬೇಕು, ಬರಬೇಕಿರೋ ದುಡ್ಡುಗಳು ಬಂದು ಕೈ ಸೇರಬೇಕು ಅಂದರೂ ಕೂಡ ಈ ಅಂಕೋಲೆ ಕಡ್ಡಿಯನ್ನು ನೋಡುತ್ತಾ ಅದರ ಕೆಳಗಡೆಯಿಂದ ನೀವು ಮನೆಯಿಂದ ಹೊರಗೆ ಅಥವಾ ಒಳಗೆ ಬರಬೇಕು. ಈ ರೀತಿ ಮಾಡುವಾಗ ಸಕಾರಾತ್ಮಕ ಶಕ್ತಿಗಳಿಂದ ನಿಮ್ಮ ಮನೆ ಉದ್ಧಾರವಾಗುತ್ತದೆ. ಅಂಕೋಲೆ ಕಡ್ಡಿಗಳು ಬೇಕು ಅನ್ನೋದಾದರೆ ಈ ಕೂಡಲೇ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ.